ಅಲ್ಲ, ಎಮ್ಗಳು ಮೈ ತೊಳೆದು ಆತು, ಸಂಜೆ ಆಗಕ್ಕೆ ಬಂತು. ಇವತ್ತು ಯಾಕೋ ಇನ್ನೂ ಬರಲಿಲ್ಲ ನಿಂಗಿ. ಹಿಂಗ್ಯಾಕೆ ಮಾಡೋದ್ಲಿಕ್ಕಿ?
ಹ್ಞೂ ನಮ್ಮ ಮಾವ ನನಗೋಸ್ಕರ ಕಾಯ್ತಾ ಇದ್ದಾನ. ಏ ಮಾವ, ಏನು ಮಾಡ್ಲಿಕತ್ತಿ?
ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ. ಬಾರ ನಿಂಗಿ, ಇಲ್ಲೇ ಬಾ, ನೀರಾಗ ಬಾ, ಮುಂದೆ ಅಲ್ಯಾಕೆ ನಿಂತಿದ್ದಿ? ಬಾ, ತಣ್ಣಗದಾವ ನೀರು, ಇಲ್ಲೇ ಆಟ ಆಡೋಣಂತ ಬಾ.
ಇಲ್ಕನ್ ಮಾವ, ನೀರಾಗ ಬರಲ್ಲನ, ಭಾಳ ಚಳಿ ಐತಿ. ಹ್ಞೂ, ಮನೆಗೆ ಊರ್ಲಿಕ್ಕೆ ಬಂದಾರ, ನಾ ಹೋಗ್ಬೇಕು. ನಾನು ನಿನ್ನ ಹಂಗೆ ಬೆಟ್ಲಿ ಆಗಕ್ಕೆ ಬಂದೇನಿ.
ಬೆಟ್ಲಿ ಅಲ್ಲ, ನಾನು ತೊದಲಿ ಅದು ಬೆಟ್ಟಿ ಬೆಟ್ಟಿ ಆಗಾಕನ್ನ ಯಾಕೆ ತೊದಲಾಕತ್ತಿ?
ಈಗೇನಪ್ಪ, ನಾನು ನೀರಲ್ಲಿ ಬರಲ್ಲಪ್ಪ, ನಂಗೆ ಅಲ್ಲಿ ಭಾಳ ಇದು ಅನಿಸುತ್ತಪ್ಪ, ನಾನು ನೀರಲ್ಲಿ ಬರಲ್ಲ ಮರಯ್ಯ.
ಬಾರೇ ಚೆನ್ನಿ, ಬೆಚ್ಚಗೆ ನಾನು ಇದ್ದೀನಿ, ಬಾ ನಿನ್ನ ಜೊತೆ. ಬಾರೆ ಬಾರೆ, ನೀನು ಅಂದ್ರೆ ಇಷ್ಟ ಇಲ್ವಾ, ಬಾ.
ಆಹಾ, ನೀರು ತಣ್ಣಗಿದೆ. ಅಲ್ಲ ಅಲ್ಲ, ಆ ಕಡೆ ಹೊಡಿದನ, ಇಲ್ಲ ಮ್ಯಾಲದು ಬಂದಿಗಿಂದಿತ್ತು.
ಅವು ಏನು ಮಾಡೋಲ್ಲ ಬಾ, ತನ್ನ ಪಾಡಿಗೆ ಅವು ಅವ್ರ ಜೋಡಿಗಳು ನೋಡ್ಕೊತ ರೊಮ್ಯಾನ್ಸ್ ಮಾಡ್ತಾ ಇದಾವ. ಹ್ಞೂ, ಏನೂ ಮಾಡಲ್ಲ ಬಾ.
ನಮಸ್ಕಾರ ಫ್ರೆಂಡ್ಸ್, ನಾನು ಯಾರು ಅಂದ್ಕೊಂಡಿದ್ದೀರಾ? ನಾನು ನಿಂಗೆ ಅಂತ ಹೇಳಿ. ಈಗ ನೀಲ ಇದ್ದಾಳ, ನೀಲಾನ್ ಗಂಡ ಇವನು ಹೂವಪ್ಪ. ಹೂವಪ್ಪನ ಜೊತೆ ನಾನು ಇರ್ತೀನಿ. ಅಂದ್ರೆ ಅವ್ನಿಗೆ ಅವ್ನ ಹೆಂಡತಿ ನೀಲ ಇಷ್ಟ ಇರಲ್ಲ, ಆಕೆ ಭಾಳ ದಪ್ಪಗಿರೋದಕ್ಕೆ ಅವ್ನಿಗೆ ಇಷ್ಟ ಇರಲ್ಲ. ನಾವು ಮೊದಲಿಂದನೂ ಪ್ರೀತಿ ಮಾಡ್ತಾಯಿದ್ವಿ ಮದುವೆ ಆಗ್ಬೇಕಂತೇಳಿ. ಆದ್ರೆ ಅವ್ರ ಮನೇಲಿ ಅವ್ರ ತಾಯಿ ಭಾಳ ಕೆಟ್ಟಿರ್ತಾಳೆ, ನಮ್ಮದೇ ಬೇರೆ ಜಾತಿ ಅವ್ರದ್ದೇ ಬೇರೆ ಜಾತಿ ಅಂತೇಳಿ ನಮ್ಮನ್ನು ಒಂದೇ ಮಾಡಕ್ಕೆ ಬಿಡಲ್ಲ. ಹಾಗಾಗಿ ನೀಲ ಅಂತಂದು ಅವ್ರಿಗೆ ಮದುವೆ ಮಾಡ್ತಾಳೆ. ಇಷ್ಟ ಇಲ್ಲದಿದ್ರೂ ಅವ್ರ ತಾಯಿಗೋಸ್ಕರ ಸಂಸಾರ ಮಾಡಿ ಅವರು ಎರಡು ಮಕ್ಕಳು ಮಾಡ್ಕೊಂಡಿರ್ತಾರೆ. ಆದ್ರೆ ನನ್ನ ಯಾವತ್ತೂ ಬಿಡ್ತಾ ಇರಲ್ಲ ಅವರು. ಎಲ್ಲ ನೋಡ್ರಿ, ನನಗೆ ದುಡಿದು ಕೊಡೋದೆಲ್ಲ ನನಗನ, ನಮ್ಮ ಮನೆ ನಡೆಸೋದೆಲ್ಲ ಇವ್ರ. ನನ್ನ ಗಂಡದ ಥರ ಗಂಡ ಅಲ್ಲ ಅಷ್ಟೆ. ಸಾರಿ ಫ್ರೆಂಡ್ಸ್, ನಾನು ನಿನ್ನೆ ಮಂಗಳವಾರ ಬೆಳಗ್ಗೆಯಿಂದ ದೇವಸ್ಥಾನಕ್ಕೆ ಹೋಗಿದ್ದೆ. ಸ್ವಲ್ಪ ಊರಿಗೆ ಹೋಗೋದಿತ್ತು, ಅದಕ್ಕೆ ಊರಿಗೆ ಹೋಗಿದ್ದೆ. ಮಂಗಳವಾರ ಇತ್ತಲ್ಲ, ಅದಕ್ಕೆ ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಾದ್ರೆ ಸಂಜೆ ಎಂಟು ಗಂಟೆ ಆಯಿತು. ಅಲ್ಲಿಂದ ಬಂದು ನಾನು ವೀಡಿಯೋನ ಎಷ್ಟು ಗಂಟೆಗೆ ಅಂದರೆ ಹನ್ನೊಂದು ಗಂಟೆ ರಾತ್ರಿ ಹನ್ನೊಂದು ಗಂಟೆಯಲ್ಲಿ ಎಲ್ಲರೂ ಮಲ್ಕೊಂಡ್ಮೇಲೆ ಎಲ್ಲ ಕೆಲಸ ಮಾಡಿ ಮಾಡಕ್ಕೆ ಕುಂತಿದ್ದೀನಿ. ಸ್ವಲ್ಪ ಎಲ್ಲ ಸೈಲೆಂಟ್ ವಾತಾವರಣ ಇರೋದ್ರಿಂದ ನಾಯಿಗಳು ಹೋದ್ರೆ ಸೌಂಡು ಇದ್ರೊಳಗೆ ಬರ್ತಾಯಿದೆ. ಸೊ ಏನಾದರೂ ಡಿಸ್ಟರ್ಬೆನ್ಸ್ ಆದರೆ ಕ್ಷಮೆಯಲ್ಲಿ. ಬನ್ನಿ, ವೀಡಿಯೋನ ವಾಚ್ ಮಾಡಿ. ಏನು ಕಾಣಲ್ಲ ಮಾವ? ಅಲ್ಲ, ನಾನು ನೋಡೋಕ್ಕೆ ಬಂದಿಲ್ಲ, ಎರಡ್ಲಿ ದಿನ ಆಯಿತು.
ಯಾಡ್ಲಿ ಅಲ್ಲಲೇ, ಎರಡು ದಿನ ಆತನ್ನು, ಅದು ಎಷ್ಟಾರ ತೊದಲ್ತಿಲೇ ನನ್ನ ರಾಣಿ ನೀನು.
ಹೋಗ್ಲಿ ಬಿಡ್ಲಿ ಕಣ್ಲ ಮಾವ, ನನ್ನ ಬಾಯಿ ತೊದಲ್ತತೆ, ಏನು ಮಾಡೋಕ್ಕಾಗಲ್ಲ. ನನ್ನ ನಾಲ್ಗೆ ದಿಪ್ಪ ಐತಲ್ಲ, ತೊದಲ್ತತೆ ಅದು. ಅದಕ್ಕೆ ಅಲ್ಲಿ ಬಿಲೋನು ಬಾಲ ಮಾವ.
ಅಯ್ಯೋ ನಮ್ಮವ್ವ ತಾಯಿ, ಅಲ್ಲಿ ಹೋಗೋಣ ಬಾ ಅನ್ನ, ಏನಾರ ಅಪಾರ್ಥ ತಿಳ್ಕೊತಾರೆ ಮಂದಿ. ಈಕೆ ಯಾಕೆ ಹಿಂಗೆ ಮಾತಾಡತ್ತಾ ಅಂದ್ಕೊಂಡ್ರಿ, ಈಕೆ ತೊದಲಿ ಇರ್ತಾಳೆ, ಅದಕ್ಕೆ ನಮ್ಮವ್ವ ಈಕಿನ ಇಷ್ಟಪಡ್ತಿರಲ್ಲ. ಆದ್ರೆ ಈಕಿನ ತೊದಲು ತೊದಲು ಮಾತು ಚಿಕ್ಕ ಮಕ್ಳಿಗತೆ ಚಲೋ ಅನ್ನಿಸ್ತಿರ್ತಾವೆ ನಂಗೆ.
ಬತ್ತಿ ಇಲ್ಲ ಮಾಮ, ಅಲ್ಲಿ ಹೋಗಿ ಬಿಲನು.
ನಡಿ ನಡಿ ಹೋಗೋಣ.
ಅಲ್ಕಣ್ ಮಾಮ, ನನ್ ಬಿಟ್ಬಿಟ್ಟು ಹೆಂಡತಿ ಬಂದ್ಲಂತ ಅಕ್ಕಿ ಪಕ್ಕದಲ್ಲಿ ಹೋಗಿದ್ದೇನು?
ಇಲ್ಲ ನಿಂಗಿ, ನಾನು ಎಲ್ಲಿ ಆಕಿನ ಕರಿಯಕ್ಕೆ ಹೋಕ್ಕಿದ್ನಿ? ನಾನು ಆಕೆ ಕರೆಯೋ ಮಾತೇ ಇಲ್ಲ. ಆದ್ರೆ ನಮ್ಮವ್ವ ಅದಾಳಲ್ಲ, ಆಕಿನ ಕರ್ಕೊಂಬರೋಗಂದ್ರೆ ಕರ್ಕೊಂಬರೋಗು. ಇನ್ನೇನೋ ನನ್ನ ತಂಗಿ ಹಡ್ಯಕ್ಕೆ ಬರೋದೈತಂತ, ಮತ್ತು ಮನ್ಯಾಗ ಕೆಲಸ ಮಾಡಕ್ಕೆ ಬೇಕಲ್ಲ, ಅದಕ್ಕೆ ಆಕಿನ ಕರ್ಕೊಂಬರೋಗಂದು ನಿಂದ್ರಬಿಟ್ಟಾಳೆ. ಏನು ಮಾಡೋದು?
ಅಲ್ಕಣ್ ಮಾಮ, ನಿನ್ನ ಕಾಲ ಮೇಲೆ ನಾನು ಕೂತೇನೇನ, ಬೇಜಾರಾಗತ್ತಿಲ್ಲ?
ಅಲ್ಲ ನಿಂಗಿ, ಅಲ್ಲಿ ಗುಡ್ಸ್ಲಿಗಾರ ಹೋಕ್ಕಿದ್ದು, ಇಲ್ಲಿ ನೀರಲ್ಲಿ ಕುಂತ್ಕೊಂಡಿದ್ದನ್ನು ಯಾರಾದರೂ ನೋಡಿದ್ರೆ ಏನು ಮಾಡೋದು?
ಇಲ್ಲಿ ಬಿಡು ಮಾವ, ಈ ಮಧ್ಯಾಹ್ನ ಹೊತ್ತಲ್ಲಿ ಇಲ್ಲಿ ಯಾರು ಬರ್ತಾರ? ಯಾರು ಬರಲ್ಲ. ನಾವಿಬ್ಲ ಇಲ್ಲೋನೆ, ನಾವಿಬ್ಲ ಎಂಜಾಯ್ ಮಾಡೋಣ. ಇಲ್ಲಿ ಯಾರು ಬರ್ತಾಳ? ಯಾರು ಬರಲ್ಲ, ಗೊತ್ತೈತೇನ? ಹ್ಞೂ, ನಾನು ನಿಂಗೆ ತೆಂಗಾತ ಹೋಳ್ಗೆ ಕಸ್ಕೊಂಬಂದೇನಿ, ತೆಂಗಾದ ಹೋಳ್ಗೆ ಮತ್ತಿತ್ತಾವ ಅವು ತಿಂದು ಆಮೇಲೆ ಇಬ್ರು ಗುಡ್ಸಲ್ಗೆ ಹೋಗೋಣ.
ಹೌದಾ, ನನಗೋಸ್ಕರ ಶೇಂಗಾದ ಹೋಳ್ಗೆ ತಂದಿದ್ಯಾ? ಚಲೋ ಆಯ್ತು ಬಿಡು, ನಡಿ ಅಲ್ಲೇ ಗುಡ್ಸಲ್ಗೆ ಹೋಗಿ ಕುಂಡ್ರೋಣ.
ಗುಡ್ಸಲಿಗೆ ಬ್ಯಾಲ ಮಾಮ, ಅಲ್ಲಿ ಅದ್ದ ಬಂದ ಅದಾನ, ಅದಕ್ಕೆ ನಮ್ಮನ್ನು ನೋಡ್ಬಿಡ್ತಾನ, ಬ್ಯಾಲ. ಇಲ್ಲೇ ಕುಂದೋಣ, ನೀರಾಗ ತಂಪು, ನಾನು ನೀನು ಬೆತ್ತಗ ಚಲೋ ಐತಿ. ನೀಲ ಕಟ್ಗೆ ತೊಗೊಂಡು ಗುಡದಿಂದ ಕಟ್ಗೆ ತೊಗೊಂಡು ಮನೆಗೆ ಹೋಗ್ತಿರ್ತಾಳೆ. ಹೋಗೋ ಹಾದಿಲಿ ಅವ್ರ ಗಂಡ ಮತ್ತು ನಿಂಗಿ ಮೈ ಮರೆತು ನೀರಲ್ಲಿ ಕುಂತಿದ್ದನ್ನು ನೋಡಿ ನಿಂಗೆ ನೀಲಾಗೆ ಭಾಳ ದುಃಖ ಆಗುತ್ತೆ. ಆದರೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಯಾರ ಹತ್ರನೂ ಈ ಸಂಕಟನ ಹಂಚ್ಕೊಳಕ್ಕಾಗಲ್ಲ. ಬರ್ತಾ ಇರೋ ನೀಲ ಆಕೆ ಗಂಡ ಹೂವಪ್ಪನ ಮತ್ತು ನಿಂಗಿನ ನೋಡಿ ತುಂಬ ದುಃಖ ಪಡ್ತಾಳೆ ನೋಡಿ. ಹೋ ಶಿವ, ಇಷ್ಟು ಕಟ್ಗೆ ತರ್ಬೇಕಾರೆ ರಗಡ ಆತು. ಒಲಿಗೆ ಅಡುಗೆ ಮಾಡ್ಬೇಕನ್ನೋದು ಗೊತ್ತಾಕತಿ. ಇವಾಗ ಒಂದಿಷ್ಟು ಕಟ್ಗೆ ತಂದಿಡಕ್ಕಾಗಲ್ಲ, ಏನಿಲ್ಲ, ಎಲ್ಲ ನಾನ ಮಾಡ್ಬೇಕ ಯವ್ವ. ದಾಳ್ ನೆಟ್ಟಂಗೆ ದುಡ್ಸಾಕತ್ತಾರ ನಾನು, ಏನು ಮಾಡೋದು? ಹಂಗ ದುಡಿದ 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 ನೆಮ್ಮದಿ ಅನ್ನೋದೇ ಇಲ್ಲ ಈ ಜೀವನಕ್ಕೆ. ನನಗರ ಬ್ಯಾಸರ ಆಗತತಿ. ಇಷ್ಟೆಲ್ಲ ಮಾಡಿದ್ರು ನನ್ನ ಮೈ ಕರಗ್ಬಾತ್ ನೋಡಿ ಯವ್ವ. ದುಡಿದ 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 ಮನುಷ್ಯ. ಅಯ್ಯೋ ದೇವ್ರಿ, ನನ್ನ ಗಂಡಲ್ಲ ದನಗಳು ಬಿಟ್ಕೊಂಡು ಮೈ ತೊಳೆದು ಹೊಲದಲ್ಲೇ ಇರ್ತೀನಿ ಅಂತ ಹೇಳ್ದವನು ಇಲ್ಲಿ ಜೋಡಿ ನೀರಲ್ಲಿ. ಅಯ್ಯಯ್ಯೋ, ಅದೇನು ಏನು ಅರಿವಿಲ್ದೆ ಹಂಗ ಗಟ್ಟಿಯಾಗಿ ತಕ್ಕೊಂಡು ನೀರಲ್ಲಿ ಕುಂತಿದ್ದಾರೆ ಇವರಿಬ್ರು. ಒಂಚೂರು ಮನುಷ್ಯರು ಇವ್ರನ್ನ ನೋಡ್ತಾರೆ ಬಿಡ್ತಾರೆ, ಇಲ್ಲಿ ರಗಡು ರೋಡಿದು ಹಾದೋಗೋರು ಇವ್ರನ್ನ ನೋಡ್ತಾರೆ ಅನ್ನೋ ಖಬರೇ ಇಲ್ಲ ಇವ್ರಿಗೆ. ಈ ರೀತಿ ಇಬ್ರು ಕುತ್ಕೊಂಡು ಇದು ಮಾಡ್ತಾ ಇದ್ದಾರೆ. ಈ ವಯಸ್ಸಲ್ಲಿ ಇವ್ರಿಗಿದೆಲ್ಲ ಬೇಕಾ? ಎರಡು ಬಂಗಾರ ಅಂತ ಮಕ್ಕಳಿದಾವೆ, ಕಟ್ಕೊಂಡು ಹೆಂಡತಿ ಜೊತೆ ಒಂದಿನ ಚಂದಾಗಿ ಮಾತಾಡಲ್ಲ. ನಾನು ಇಲ್ಲಿ ಮನೇಲಿ ದಾನದ ಎತ್ತನಂಗೆ ದುಡ್ದ ದುಡಿತಾ ಇದ್ದೀನಿ ದುಡ್ದ ದುಡಿತಾ ಇದ್ದೀನಿ, ನನ್ನ ನೋಡೋರು ಯಾರಿಲ್ಲ. ಇವನ್ ನೋಡು, ಈ ರೀತಿ ನನ್ನ ಜೀವನನೇ ಹಾಳಾಗೋಯ್ತು ಅಯ್ಯಪ್ಪ, ನನ್ನ ಜೀವನನೇ ಹಾಳಾಗೋಯ್ತು. ಕಷ್ಟ ಅಂತ ಹೇಳ್ಕೊಳಕ್ ತವ್ರ ಮನೆ ಇಲ್ಲ, ಕಷ್ಟ ಅಂತ ಹೇಳ್ಕೊಳಕ್ ಗಂಡನೂ ಇಲ್ಲ. ಎಲ್ಲಿ ಹೋಗ್ಲಿ ದೇವ್ರೆ ನಾನು? ಎಂಥ ಶಿಕ್ಷೆ ಕೊಟ್ಟೆ, ಯಾಕಾದ್ರೂ ನನ್ನ ಹುಟ್ಟಿಸ್ದೆ? ಬೇಡಪ್ಪ ಬೇಡ, ಇಲ್ಲಿ ಏನಾರ ನಾ ಈಗಿದ್ನಿ ಅಂದ್ರೆ ನಾನು ನೋಡಿದ್ರೆ ಮತ್ತೆ ಹೊಡಿತಾನ. ಮೊನ್ನೆನ ಇವರಿಬ್ರು ಗುಡಿಸಲ್ನಾಗ ಇದ್ದದನ್ನ ನಾನು ನೋಡಿದ್ದಕ್ಕೆ ಹೊಡ್ತಾನ. ಇನ್ನು ಇವರಿಬ್ರು ಇಲ್ಲದಾರಂತ ನೋಡಿನಂದ್ರೆ ಹೊಡಿತಾರೆ ಹೊಡಿತಾರೆ ನಾನು.
ಹೆಣ್ಣಿನ ಜೀವನನ ಇಷ್ಟ ಅಂತ ಅನ್ಸುತ್ತೆ. ಕಟ್ಕೊಂಡು ಗಂಡನ ಯಾರ ಜೊತೆನೇ ಹಂಚ್ಕೊಳಕ್ಕೆ ಇಷ್ಟಪಡಲ್ಲ. ಅಂಥದ್ರಲ್ಲಿ ನಾನು ನೋಡಿನೂ ಸುಮ್ಮನೆ ಇರಬೇಕು. ಏನು ಮಾಡೋದು ನನ್ನ ಹಣೆ ಬರ. ಎರಡು ಮಕ್ಕಳಾದ್ಮೇಲೆ ಈ ರೀತಿ ಇರೋ ಗಂಡನ ಯಾ ಹೆಣ್ಣು ತಾನ ಸಹಿಸ್ತಾಳೆ? ಅಲ್ಲ, ನನಗೇನು ಕಮ್ಮಿ ಆಗೈತಿ? ಅಂದ ಇಲ್ವಾ, ಚಂದ ಇಲ್ವಾ? ಅವಳಕ್ಕಿಂತ ಚೆನ್ನಾಗೇ ಇದ್ದೀನಿ, ಆದರೆ ಒಂಚೂರು ದಪ್ಪ ಇದ್ದೀನಿ ಅಷ್ಟೆ. ಅಷ್ಟಕ್ಕೆ ನನ್ನನ್ನು ಬಿಟ್ಟು ಅವಳ ಜೊತೆ ಚಿಚಿ, ಇಂಥ ಗಂಡನ ನಾನು ಯಾವತ್ತೂ ನಂಬಲ್ಲ ನಂಬಲ್ಲ. ಇವನ್ ಮನಸ್ಸಿಂದ ತೆಗೆದೇ ಹಾಕಬೇಕು. ನಾನು ಎಷ್ಟು ಇಷ್ಟಪಟ್ಟು ಎಷ್ಟು ಪ್ರೀತಿ ಮಾಡಿದ್ದೆ, ನನ್ನ ಪ್ರೀತಿ ಎಲ್ಲ ಹೊಳೆಯಲ್ಲಿ ಹುಂಚೆ ಅಂತ ತೊಳ್ದಂಗಾಯ್ತು. ಇಷ್ಟೆಲ್ಲ ಮಾಡಿ ನನ್ನ ಜೊತೆ ಹೇಗೆ ಸಂಸಾರ ಮಾಡ್ತಾನೋ? ಛೀ, ಇವನ್ ಜನ್ಮಕ್ಕಿಷ್ಟು. ಇವರಪ್ಪನೂ ಇದನ್ನೇ ಮಾಡ್ಕೊಂತ ಬಂದ, ಇವ್ರವ್ವನೂ ಇದನ್ನೇ ಮಾಡ್ಕೊಂತ ಬಂದ್ಲು, ಈಗ ಮಗನೂ ಅದನ್ನೇ ಹಾದಿ ಹಿಡ್ತದಾನ. ಬೇಡಪ್ಪ ಬೇಡ, ನನ್ನ ಮಕ್ಕಳ ಈ ಹಾದಿ ಹಿಡ್ಸೋದು ಬೇಡ. ನನ್ನ ಮಕ್ಕಳ ವಿದ್ಯಾಬುದ್ಧಿ ಕೊಟ್ಟು ಚೆನ್ನಾಗಿ ಆ ದೇವ್ರು ಕಾಪಾಡಲಿ ಅಂತ ನಾನು ಬೇಡ್ಕೋತೀನಿ. ಕಷ್ಟನೋ ಸುಖನೋ ದುಡಿದು ನನ್ನ ಮಕ್ಕಳನ್ನ ನಾನು ಸಾಕ್ತೀನಿ, ಅವ್ರನ್ನ ಚೆಂದಾಗಿ ಇಡ್ತೀನಿ. ಏ ಶಾಲವ, ಬಾ ಬಡ ಬಡ ಹೋಗೋಣ. ಹೋಗೋಣ ಕೆಂಚವ, ಒಂದಿಟ ಲಗು ಲಗು ಹೋಗೋಣ. ಇಲ್ಲಂತಂದ್ರೆ ಮತ್ತು ಮನ್ಯಾಗ ಕೆಲಸ ಭಾಳದಾವು. ನಡಿ ನಡಿ, ಅಲ್ಲಿ ಭತ್ತ ಕಟ್ಟಿ ಬರೋದಾಗ ರಗಡಾತೇವ, ಎಲ್ಲ ಅಲ್ಲೇ ಇಟ್ಟು ಬಂದನ, ಮತ್ತೆ ನಾಳೆ ಹೋಗ್ಬೇಕಲ್ಲ. ನಡಿ ನಡಿ, ಬಡ ಬಡ ಹೋಗೋಣ. ಅಲ್ಲ ಕೆಂಚವ, ಅಲ್ಲೊಂಚೂರು ನೋಡಿಲಿ, ಯಾರೋ ನೀರಾಗ ಕುಂತಂಗೈತಿ. ಯಾರವರು ಕಾಣ್ವರ್ಲ? ಅಲ್ಲ, ಅವನು ಹೂವಪ್ಪಲ್ಲ? ಹೌದಲ್ಲ, ಆಕಿ ನಿಂಗಿ. ಹ್ಞೂ, ಮೊದಲು ಇವರಿಬ್ಬರು ಕ ಸಾಲಿಗೆ ಹೋಗುವಾಗ ಪೆಟ್ಟ ಲವರ್ಸ್ ಅಯ್ಯವ್ವ, ಜೋಡಿದ ಕೈ ಹಿಡ್ಕೊಂಡು ಹಿಡ್ಕೊಂಡು ಅಡ್ಡಾಡ್ತಿದ್ರು. ಈಗೇನ ಇವು ನೀರಾಗ ಮೈ ಮರೆತು ನಿದ್ದೆ ಮಾಡತ್ತಾವೇನ ಯಾಡು? ಅದು ಇವ್ನು ಗಟ್ಟಿಗೆ ತಕ್ಕೊಂಡು ಕುಂತಾವ ನೋಡಿ ಯಾಡು. ಹಾಂ, ಇವಾಗೇನು ಬಂದತ್ತೆ ಹೋಗೋದು ಹುಗ್ಗಿ ಅನ್ನೋದು ಇವನ. ನಿನ್ನ ಬಾಯಾಗ ಶಗನ ಹಾಕ್ಲಿ, ಮನುಷ್ಯ ಅದಾನ ದನಗೇನ ಅದಾನೋ? ಮನ್ಯಾಗ ಬಂಗಾರ ಅಂತ ಹೆಂಡತಿ ಇಟ್ಕೊಂಡು ಮುತ್ತಿನಂತ ಎರಡು ಮಕ್ಳು ಅದಾವ ಬಿಟ್ಕೊಂಡು ಈಕಿನ ಇಟ್ಕೊಂಡು ನಾನು ಯವ್ವ. ಹ್ಞೂನ ಕೆಂಚವ್ವ, ನೋಡ ಯವ್ವ, ಊರಾಗ ನೋಡ್ತಾರ ಬಿಡ್ತಾರ ಅನ್ನೋದಿಲ್ಲ, ಹೆಂಗೆ ಗಟ್ಟಿಗೆ ತಪ್ಕೊಂಡು ಕುಂತಾವ ನೋಡ ಯವ್ವ ನೀರಾಗದು. ಅಲ್ಲ, ನೀರಾಗೇನೆ ತೆಳಗೀತ ಅನ್ಸತ್ತೇನೆ ಇವಕ್ಕ. ಇವಕ್ಕ ಮೊಸಳು ಗಿಸಳು ಬಂದು ಹಿಡ್ಕೋಬೇಕು, ಹಂಗೆ ತೆಳಗೆ ಬಕ್ಕ ಬರ್ಸ್ಲೆ ಅಲ್ಲಿಂದ ನಾನು ನುಂಗಿ ಬಿಡ್ತಾವ ಗೊತ್ತಾಕತಿ ಇವಕ್ಕ. ಈ ಕೆರೆಯಾಗ ಎಲ್ಲಿ ಮೊಸಳಿಲ್ಲ, ಒಂದು ಹಾವಿಲ್ಲ, ಒಂದು ಚೋಳಿಲ್ಲ. ಮತ್ತು ಅದಕ್ಕೆ ಕುಂತಾರ ಅವ್ರು ಹಂಗೆ ನಿದ್ದೆ ಮಾಡ್ಕೊಂತ ದಿನ ಬರ್ತಾನಲ್ಲ ಕೆರೆಯಾಗ. ಸಣ್ಣ ಕೆರೆ ಐತಿ, ಈ ಕೆರೆಯಾಗ ಏನೈತಿ? ಅದಕ್ಕೆ ನೋಡಿ ಯವ್ವ, ಮಂದಿ ಅರಿವಿಲ್ದ ಹೆಂಗೆ ಕುಂತಾವು ಪಾಪ. ಅವ ನೀಲ ದನದ ಎತ್ತದ ದುಡ್ದಂಗೆ ದುಡಿತೈತಿ ಯವ್ವ. ಈಗರ ಹೊಲದಿಂದ ನಮ್ಮನ್ನ ಮಾತಾಡ್ಸ್ಕೊಂಡು ಹೋಗ್ಲಿಲ್ಲ, ಕಟ್ಟಿಗೆ ತೊಗೊಂಡು ಹೊಂಟಿತ್ತು. ಹಾಂ, ಆಕೆ ಹಿಂಗೆ ಹೋಗ್ಲಿಲ್ಲ ಅಂಬಲ್ಲ, ಬೇರೆ ದಾರಿ ಹಿಡಿದು ಹೋದ್ಲೋ ಏನೋ. ಹಿಂಗೆ ಬಂದಂಗೆ ಆಗಿತ್ವಾ, ಏನ್ರ ಆ ಕಡೆ ಸಣ್ಣ ದಾರಿ ಹಿಡಿದು ಹೋಗಿರ್ಬೇಕಕ್ಕೆ ಲಘು ಬರ್ತದಂತೇಳಿ. ನೋಡಯ್ಯವ್ವ ನೋಡು, ಏನು ಕಬರ್ಗೆಟ್ಟ ಮನಿ ಮಾರಾವರಿ ಇದೆಲ್ಲ ತೆಗಿಯಾಕ ನಿಂತಾವ ಇವು. ಅದಂತೂ ಪಡ್ಪಸಿ ಏನು ಮದುವೆ ಆಗಿಲ್ಲ ಏನಿಲ್ಲ. ಹ್ಞೂ, ಮದುವೆ ಆದವನ್ನ ಹಿಡ್ಕೊಂಡು ಕೂತತಿ. ಎರಡು ಮಕ್ಳು ಅದಾವ ಪಾಪ, ಆಕಿ ಜೀವನ ಏನ ಯವ್ವ ಹಿಂಗೆ ಮಾಡಿರ ನೋಡಯ್ಯವ್ವ ನೋಡು, ಏನಯ್ಯವ್ವ ಒಂದಿಟ್ಟು ಕಬ್ರಿಲ್ಲ ಏನಿಲ್ಲ. ನಡಿವ ನಡಿ ಹೋಗು, ನಮಗೆ ಯಾಕ ಊರವ್ರ ಸುದ್ದಿ. ಮತ್ತೇನೋ ಅಂತಾರಲ್ಲ, ಏನಾರ ಮಾತಾಡಕ್ಕೆ ಹೋಗಿ ಏನಾರ ಆದ್ರೆ ಎಲ್ಲ ನಮ್ಮೆಲ್ಲ ಹೋಗ್ಕಂತ ಬರ್ತಾವೆ. ಅವನು ಅವು ಅದಾಳ, ಅವು ಇಲ್ದಲ್ಲಿ ಬಜಾರ್ ಅದಾಳ ಯವ್ವ ಆಕಿ. ಮಗನ ಬಗ್ಗೆ ಏನಾರ ಮಾತಾಡ್ರ ಅಡ್ರಕ್ಕಂತ ಬರ್ತಾಳೆ. ನಮ್ಗೆ ಎದಕ್ಕೆ ಬೇಕಾಗೈತಿ ಪಾಪ. ಆದರೂ ನೀಲಿ ಬಾಳೆ ಭಾಳ ಇದಾತ್ ಬಿಡು. ಅಲ್ಲ, ಬಂಗಾರ ಅಂತ ಎಷ್ಟು ಚಂದ ಐತೆ ಯವ್ವ, ಕೆಂಪಗೆ ಹಂಗೆ ತುಳು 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 ಅನ್ನತ್ತಾಳ ಹಂಗೆ. ಅಂತ ಹೆಂಡತಿ ಬಿಟ್ಟು ಈ ಒಣಗಿ ಶುಂಠಿ ಕಟ್ಟಿಗೆ ಅಂತ ಆಕೇನು ಬೇಕಾಗ್ಯಾನ ಇವಾಗ? ಛೆ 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 ಛೆ, ಏನು ಬಂತ ಯವ್ವ ಕಾಲಮಾನ, ಏನು ಬಂತ? ಮೊದ್ಲಿನ ಮಂದಿ ಹಂಗೆ ಹೆಣ್ಮಕ್ಳು ನೋಡ್ಬೇಕಾರೆ ತಲೆ ಮ್ಯಾಲೆ ಎತ್ತಿರ್ಕಿಲ್ಲ. ಈಗಿನ ಏನಿಲ್ಲವ, ಹೆಣ್ಮಕ್ಳಿಗೆ ಬುದ್ಧಿ ಇಲ್ಲ ಈಗ. ಇಂಥದ್ರಿಂದ ಚಲೋ ಹೆಣ್ಮಕ್ಳಿಗೆಲ್ಲ ಕೆಟ್ಟ ಹೆಸರು ನೋಡು. ಅಲ್ಲ, ಈ ರೀತಿ ಊರಲ್ಲೇನ ಅಯ್ಯೋ, ಏನೋ ಒಂದು ಬಾಳೆ ಹಾಳು ಮಾಡ್ಬೇಕಂತ ಕುಂತಾಳೋ ಏನೋ ಒಂದು ಮದುವೆ ಆಗ್ಬೇಕಂತ ಕುಂತಾಳೋ. ನೋಡಿದಾಳ, ಐದು ಎಕರೆ ಹೊಲ ಐತ್ಲ ಒಂದು, ಹ್ಞೂ ದೊಡ್ಡ ಮನೆ ಐತಿ, ನೋಡಿದಾಳ. ಮತ್ತೆ ಅದಕ್ಕೆ ಅವನ್ನ ಬಿಡುವಾಳ ನೋಡಕ್ಕೆ ಶರದ.
ಚಿಚಿ ಚಿಚಿ, ಕಟ್ಕೊಂಡು ಗಂಡನ ಜೊತೆ ಹೊರಗೆ ಮಾತಾಡಕ್ಕೆ ರೀ ಅನ್ನಕ್ಕೆ ನಾಚಿಕೆ ಬರ್ತೈತೆ ನಮ್ಗೆ. ಅಲ್ಲ ಯವ್ವ, ಇವೇನ ಯವ್ವ ನೋಡ್ರ ಕುರಿಕಾಯಿ ಕುರುಬನ್ ಗತಿ ಅದಾನ, ಏನೋ ಆಸ್ತಿ ಐತೆ ಅನ್ನೋ ಕಾರಣಕ್ಕೆ ಈಕಿ ನೋಡಿ ಯವ್ವ ನಿಂಗಿನ ಚಂದುಡಿ ಚಲಿ ಅದಾಳ, ಹೋಗಿ ಹೋಗಿ ಆ ಪುಸ್ಲಾಸಿಗೆ ಪುಸ್ಕೊಂಡ. ತು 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 ಏನು ಬಂತ ಯವ್ವ ಕಾಲ್ಮಾನ, ಚೀಚಿ. ಏನು ಬಂತ ಯವ್ವ ನನ್ನ ಬಾಳೆ. ಕಟ್ಕೊಂಡು ಗಂಡ ನಾ ಮನೆಯಾಗಿರುವಾಗ ನನ್ನ ಮುಂದೆ ಇನ್ನೊಬ್ಬಾಕಿನ ಇಟ್ಕೊಂಡು ಅಡ್ಡಾಡತ್ತಾನ. ಏನ್ ಮಾಡ್ಲಿ ನನ್ನ ಬಾಳೆ ನಾನು? ಯಾರಿಗೆ ಹೇಳಿ? ನನ್ನ ತಾಯಿಗೆ ಹೇಳ್ಬೇಕಂದ್ರ ತಾಯಿದ ರಗಡ್ ಕಷ್ಟ, ಅಣ್ಣಗೆ ಹೇಳ್ಬೇಕಂದ್ರ ಅಣ್ಣ ಹೆಂಡತಿ ಬಾಲ ಪಡ್ಕೊಂತ ಹೋಗ್ತಾನ, ಅತ್ತಿಗೆ ಹೇಳ್ಬೇಕಂದ್ರ ಮಗನ ಪರಾನ ಅತ್ತಿ. ಯಾರಿಗೆ ಹೇಳಪ್ಪ? ಯಾಕಪ್ಪ ನಾನು ಹುಟ್ಟಿಸ್ಬಿಟ್ಟಿ, ಯಾಕಪ್ಪ ನಾನು ಇಂಥ ಮನೆ ಕೊಟ್ಟಿ, ಬಡವ್ರ ಮನ್ಯಾಗ ಹುಟ್ಟಿದ್ದು ಅಲ್ದ ತಂದು ಕಟ್ಕನ್ ಗಂಡನ ಕೈಯಾಗ ಕೊಟ್ಟಿಲ್ಲಪ್ಪ. ಜೀವನ ಪೂರ್ತಿ ಹಿಂಗೆ ಅನುಭವಿಸ್ಬೇಕೇನ ನಾನು? ನನ್ ಭಾಳ ಸರಿ ಆಗೋದೇ ಇಲ್ಲೇನು. ನನಗೆ ಬಂಗಾರ ಅಂತ ಮಕ್ಕಳದಾವ ಅಲ್ಲ, ಇವು ಈಕಿನ ಇಟ್ಕೋಬೇಕಾಗಿದ್ರೆ ನಾನು ಯಾಕೆ ಮದುವೆ ಆಗ್ಬೇಕಾಗಿತ್ತು? ನನ್ನ ಜೊತೆ ಯಾಕೆ ಸಂಸಾರ ಮಾಡ್ಬೇಕಾಗಿತ್ತು? ಅಲ್ಲ, ಇವನ್ ಮದುವೆ ಆಗೋದ ಆದ, ಆದ್ರೆ ನನ್ನ ಜೊತೆ ಸಂಸಾರ ಹೆಂಗೆ ಮಾಡ್ದ? ಮಾಡೋದು ಮಾಡ್ದ, ಎರಡು ಮಕ್ಕಳೂ ಆಯ್ತು. ಈಗ ನಾನು ಹೇಗೆ ಜೀವನ ಮಾಡಲಿ? ಇವನು ಇನ್ನೊಬ್ಬಕ್ಕೆ ಜೊತೆ ಮಲಗ್ ಬಂದ ನನ್ನ ಜೊತೆ ನಾನು ಹೇಗಿರಲಿ? ಏನು ಮಾಡಲಿ? ನನಗೆ ಜೀವ ಕೊಡಲ್ಲ, ನನಗಾಗದ ಮಾತು. ಹೇಗಪ್ಪ ಇರಲಿ? ಯಾರಿಗಪ್ಪ ಹೇಳಿ? ವಿಷ ಕೂಡ ಸತ್ತು ಬಿಡೋಣ ಅಂದ್ರೆ ಮಕ್ಕಳು. ನಾನು ಸತ್ತೋದ್ರೆ ಇವನ್ ಈಕಿನ ಕರ್ಕೊಂಬಂದು ಮದುವೆ ಮಾಡಿ ಇಟ್ಕೋತಾನೆ. ಆಕೆ ಬಂದಾಕೆ ನನ್ನ ಮಕ್ಕಳು ನೋಡ್ತಾಳ? ನೋಡೋದಿಲ್ಲ. ನಾನೇನು ಮಾಡಲಿ? ಯಾಕಿಷ್ಟು ಕಷ್ಟ ಕೊಟ್ಟಿದ್ದೀವ್ರಿ? ಎದಕ್ ಬೇಕು ಅಂದ ಸಿಂಗಾರ, ಎದಕ್ ಬೇಕು? ನನ್ನ ಗಂಡನ ನೋಡಿ ಇಷ್ಟಪಡ್ಲಿ ಅಂತ ತಲೆ ಚಂದಾಗಿ ಹಿಕ್ಕೊಂಡು ತಲೆ ತುಂಬ ಹೂ ಹಾಕೊಂಡು ಬತಲಿ ಮನೆ ಹಾಕೊಂಡು ರೆಡಿಯಾಗಿದ್ದೆ. ಬಂದು ನಾನು ನೋಡಿ ಇಷ್ಟಪಡ್ಲಿ ಅಂತ ಅವನೇ ನನಗೆ ಇಷ್ಟ, ನಾನು ಇಷ್ಟಪಡ್ತಾ ಇಲ್ಲ ಅಂದಮೇಲೆ ಈ ಅಂದ ಸಿಂಗಾರ ನನಗೆ ಯಾಕೆ ಬೇಕು? ಬೇಡ, ನನಗೇನು ಬೇಡ. ನನಗೆ ಹೂ ಬೇಡ, ಈ ಎಣ್ಣೆ ಬೇಡ, ಈ ತಲೆಗೆ ಬೇತಲೆ ಬೇಡ, ಅಂದ ಬೇಡ, ಚಂದ ಬೇಡ. ನಾನು ಒಂದು ಪಡಾಲ ಸೀರೆ ಉಟ್ಕೊಂಡು ಕುಂಟಿರ್ತೇನೆ. ಯಾಕೆ ಬೇಕು ಈ ಡ್ರೆಸ್ ನಂಗೆ? ಯಾಕೆ ಬೇಕು ನಂಗೆ ಈ ಡ್ರೆಸ್? ಬೇಡ ನನಗೆ, ಬೇಡ. ಏನು ಮಾಡಲಿ, ಏನು ಮಾಡಲಿ ದೇವ್ರೇ? ಏನು ಮಾಡತ್ತಳಕಿ? ಒಳಗೆ ಕಟ್ಗೆ ತಗೊಂಡು ಹೋಗಿ ಹಿತ್ತಲ ಕಡೆ ಹಿತ್ತಲ ಮನ್ಯಾಗ ಕುಂತಾಳೇನು? ಒಳಗ ಬರವಾಳ. ನೀಲಾ, ನೀಲಾ, ಈಕಿ ಏನು ಬರುವಾಗ ಎಂತ ಚೆನ್ನಾಗಿ ಬಂದಿದ್ಲು, ಈಗೇನು ಜಟ್ರ ಗುದ್ಲ ಬಿಟ್ಕೊಂಡು ಕೂತಾಳ ಇವನ. ನೀಲಾ, ಏನ್ರಿ ಅತ್ತಿ? ಐನ ದುರ್ಗ ತಿನ್ಲಿ, ನಿನಗೇನು ಹೋಗೋದು ಬಂದತೆ? ನಿನ್ನ ಪಕ್ಕ ಬರಲೇ ಬಡಿಲಿ. ಬರುವಾಗ ಎಷ್ಟು ಚಂದ ಬಂದಿದ್ದಿ, ಈಗೇನು ಹಿಂಗೆ ಜಟ್ರ ಗುದ್ಲ ಬಿಟ್ಕೊಂಡು ಫ್ಯಾಷನ್ ಮಾಡಕತ್ತೇನ? ಫ್ಯಾಷನು ಫ್ಯಾಷನ್ ಇಲ್ಲ ಏನೂ ಇಲ್ರಿ. ಕಟ್ಟಿಗೆ ತಗೊಂಬಂದಿಲ್ಲ, ಕಟ್ಟಿಗೆಗಿನ ಸುಂಕೆಲ್ಲ ತಲೆಯಾಗ ಬಿದ್ದೈತಿ, ಅದನ್ನ ಜಾಡಿಸ್ಕೋತೀನ್ರಿ. ಏನು ಸುಂಕು ಸಾಕಟ್ಟೈತ್ರಿ, ಅದಕ್ಕೇನು ಹುಳ ಹತ್ತೇವನೋ ರೀ, ಎಲ್ಲ ಪುಡಿ ಎಲ್ಲ ತಲೆಯಾಗ ಬಿದ್ದು ತಲೆ ಎಲ್ಲ ಕಡಿಯಾಕೈತ್ರಿ. ಅದಕ್ಕೆ ತಲೆ ಎಲ್ಲ ಬಿಚ್ಕೊಂಡು ಜಾಡಿಸ್ಕೊಳತ್ತೀನ್ರಿ ಅತ್ತಿ. ಯಾಕ ಮಕ್ಕ ಹಂಗೆ ಹಾಂದಿ ಸತ್ತು ಬೆಕ್ಕಿನಂಗೆ ಮಾಡ್ಕೊಂಡಿದಿ? ತಲೆಯಾಗ ಹುಳ ಹಿಟ್ಟು ಬಿದ್ರೆ ಕಟ್ಟಿಗೆ ಹಿಟ್ಟ ಬಿದ್ದೈತಲ್ಲ ಜಾಡಿಸ್ಕೊ, ಇಲ್ಲ ಹೋಗಿ ಒಂದು ಅಲ್ಲಿ ಬಕೆಟ್ ತುಂಬೈತೆ ನೋಡು, ತನ್ನ ನೀರು ಬಡ್ಡ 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 ತಲೆ ಮೇಲೆ ಹುಯ್ಕೋ, ಹುಯ್ಕೊಂಡು ಹೋಗಿ ನಡಿ, ನಂಗೆ ಚಾ ಬೇಕಾಯ್ತು ಮಾಡ್ಕೊಂಡು ನಡಿ. ಅತ್ತಿ, ನಂಗೆ ಈಗ ಚಾ ಮಾಡಕ್ಕಾಗಲ್ರಿ, ನಂಗೆ ದುಡ್ಡು ಗುಡ್ಡದಿಂದ ದೂರದಿಂದ ಕಟ್ಟಿಗೆ ಹೊತ್ಕೊಂಡ್ ಬನ್ನಿಲ್ಲ, ನಡ ಹಿಡ್ಕೊಂಡ್ಬಿಟ್ಟೈತ್ರಿ. ನಂಗೆ ಈಗ ಮನಸ್ಸಿಲ್ರಿ ಮಾಡಕ್ಕೆ, ನಂಗೆ ಒಂದು ಸ್ವಲ್ಪ ಟೈಮ್ ಕೊಡ್ರಿ, ಮಾಡ್ಕೊಡ್ತೀನಿ.
ಯವ್ವ, ಯಾಕ್ರಿ ಅತ್ತಿ ಹೊಡೆದ್ರಿ? ಆ ಕಟ್ಟಿಗೆ ತಲೆಗೆ ಚುಸ್ತ ಯವ್ವ. ಅಯ್ಯೋ ಅಮ್ಮ, ಅಯ್ಯೋ. ಏನಾ ಪಿಸ್ರಿ, ಊರು ಪಿಸ್ರಿ, ಎಲ್ಲಿ ಪತ್ರೋಳಿ ಮಕ್ಕದಾಕಿದೇನಿ? ನನಗೆ ನನಗೆ ಚಾ ಮಾಡ್ಕೊಡಂದ್ರ ಟೈಮ್ ಬೇಕು, ಟೈಮ್. ಏನು ಮಿನಿಸ್ಟ್ರನ ಮಗಳು ಭೂಲೋಕದಿಂದ ಹಿಡಿದು ಬಂದ್ರೆ ರಂಬಿ ರಂಬಿ, ಹ್ಞೂ ರಂಬ್ಯೋ ಕೊಂಬ್ಯೋ. ಚಾ ಮಾಡಂದ್ರ ಆಗುದಿಲ್ಲಂತಿ ಕೊಂಬಿ. ಏನು ನಾ ಕಟ್ಟಿಗೆ ಇಷ್ಟು ಕಟ್ಟಿಗೆ ಹೊತ್ಕೊಂಡು ಬಂದಿದಿ, ಈಕೆ ನಡ ಹಿಡಿತಂತ ನಡ. ಹಂಗ್ಯಾಕೆ ನನ್ನ ಮಗನ ಮನ್ಯಾಗು ನನ್ನ ಮನ್ಯಾಗ ಉಡಾ ನಿಮ್ಮ ಅಪ್ಪನ ಮನೆ ಬರುವ ಕಟ್ಟಿಗೆ ಕಟ್ಟಿಗೆ ಆಗಿದ್ದಲ್ಲ, ಈಗ ಇಲ್ಲಿ ಬಂದು ಉಡಾ ಉಬ್ಬಿದಂಗೆ ಉಬ್ಬು ಬಿಟ್ಟಿದ್ದಿ, ಬುರ್ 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 ಮಾಡಿ ತಿಂದು. ಯಾಕ್ರಿ ಅತ್ತಿ? ಅಲ್ಲ, ನನಗೂ ಎರಡು ಮಕ್ಕಳದಾವ, ನಾನೇ ನಿಮ್ಮ ಮಗಳ ಏನ್ ನಿಮ್ಮ ಮಗನ? ಸೊಸಿ ಹೊಡಿಯೋದು ಈ ರೀತಿ ಚಲೋ ಅನ್ರಿ. ಸೊಸಿ ಮೇಲೆ ಕೈ ಮಾಡಬಾರ್ದು ಅನ್ನೋದು ಅಪರಾಧ ಐತ್ರಿ. ನೀವು ಈ ರೀತಿ ಕೈ ಮಾಡಕತ್ರ ನಾನು ಮುಗ್ದ ಮುಗ್ದಳದನ ಅಂತ ಹೇಳಿ ಯಾರಿಗೂ ಹೇಳಲ್ಲ, ಹೊರಗಡೆ ಮಂದಿ ಜೋಡಿ ಮಾತಾಡಲ್ಲ, ಎಲ್ಲೂ ಹೋಗಲ್ಲ ಅಂತ ಈ ರೀತಿ ದೌರ್ಜನ್ಯ ಮಾಡೋದು ತಪ್ಪು, ತಪ್ಪು ರೀ. ನಾನೇನು ಬೇಕಂತ ಬ್ಯಾಡ ಅಂದಿಲ್ಲ. ಅಲ್ಲಿ ಏನು ಮಾಡಿದಾನ ಗೊತ್ತಾ ನಿಮ್ಮ ಮಗ? ನಾನು ಹೊಲದಲ್ಲಿ ಕಟ್ಟಿಗೆ ತಗೊಂಬರಕತ್ರ ಊರಾಗಿನ ಮಂದಿ ಎಲ್ಲ ನೋಡಿ ನಗಾಕತ್ತಾರ. ಏನು ಮಾಡಿದಾನ ಅಂತ ಗೊತ್ತೈತೆ ನಿಮ್ಗೆ? ಏನು ಮಾಡಿದಾನ ನನ್ನ ಮಗ? ನನ್ನ ಮಗ ನನ್ನ ಮನೆ ರಾಜ್ಕುಮಾರವ ಏನು ಮಾಡ್ತಾನ? ಏ ದೊಡ್ಡ ರಾಜ್ಕುಮಾರ ಬಿಡ್ರಿ ನಿಮ್ಮ ಮಗ, ದೊಡ್ಡ ರಾಜ್ಕುಮಾರ. ಯಾರಿಗೂ ಇಲ್ದಲ್ಲ ನಿಮ್ಮ ಮನೆ ಮಗ ರಾಜ್ಕುಮಾರನ. ಅಲ್ಲಿ ಆ ನಿಂಗಿ ಜೊತೆ ಅದು ನಡು ಊರಲ್ಲಿ ಹೊಳೆಲಿ ಕೆರಿಲಿ ಕಣ್ಣು ಮುಚ್ಕೊಂಡು ಏನು ಇಬ್ರು ತಪ್ಕೊಂಡು ಕುಂತಿದ್ದಾರೆ ಹೊಳೆಲಿ. ಎಲ್ಲ ಹೋಗಿ ಬರೋರೆಲ್ಲ ನೋಡಿ ನೋಡಿ ಚೀಟು ಚೀಟು ಅಂತ ಹಾಕ್ತಾ ಇದಾರೆ ನೋಡಿ ನಿಮ್ಮ ಮಗನಿ. ಅದನ್ನ ನೋಡಿ ತಲೆ ಕೆಟ್ಟು ಬಂದು ತಲೆ ಜಿಟ್ಲನ್ನೆಲ್ಲ ಬಿಚ್ಕೊಂಡು ಕೂತಿದ್ದೀನಿ ನಾನು. ನಾನು ಚಾ ಮಾಡಲ್ಲ ರೀ ಅತ್ತಿ, ಮಾಡಲ್ಲ. ಏನು ಇವಳಿಗೆ ಇಷ್ಟೊಂದು ಕೊಬ್ಬು ಬಂದಿದೆ? ಅವ್ನು ಹೇಳ್ತಾನೆ ಅವ್ನು ಪಡ್ಪುಷಾಗ, ಅಲ್ಲೇ ಎಲ್ಲಾರು ಹೊಲದಾಗ ಮನ್ಯಾಗ ಹೋಗಿ ಏರು, ಆಕಿನ ಕರ್ಕೊಂಡು ಊರೆಲ್ಲ ಸುತ್ತಾಡಬೇಡ, ಮದುವೆ ಆಗೈತಿ ನಾಳೆ. ಈಕಿ ಈಕಿ ಕಡೆಯಿಂದ ನನ್ನ ಮೊಮ್ಮಗ ಅದಾನ, ಬಂಗಾರ ಅಂತ ಮೊಮ್ಮಗ, ನನ್ನ ಮೊಮ್ಮಗಳದಾಳ, ಅದಕ್ಕೆ ಈಕಿನ ಸುಮ್ಮನೆ ಬಿಟ್ಟಿದ್ದೇನೆ. ಬಂಗಾರ ಅಂತ ಮೊಮ್ಮಗ ಹುಟ್ಟಿದಾನ ನನಗೆ, ಅದಕ್ಕೆ ಬಿಟ್ಟೆ ನಾನು. ನಿಂಗೆ ಯಾವುದೇ ಜಾತಿದ ಹ್ಞೂ ಆ ನಿಂಗೇನೋ ಜೊತೆ ಬೇಡ, ನಿನಗೆ ಇರ್ಬೇಕು ಅನ್ನಿಸ್ತಂದ್ರೆ ನಿನ್ನ ಚಪ್ಪಲ ತೀರಿಸ್ಕೋಬೇಕಂದ್ರೆ ಒಂದು ಗುಡಿಸಲ್ದಾಗ ಇರು ಆಕಿನ ಕರ್ಕೊಂಡು ಊರಿಗೆಲ್ಲ ಕಾನೂನ್ಗೆ ಇರಂದ್ರೆ ಅಂದ್ರೆ ಇವ ಏನಕ್ಕಿನ ಮದುವೆ ಮಾಡ್ಕೋಬೇಕಂದ್ರೆ ಪ್ಲ್ಯಾನ್ ಮಾಡ್ಯಾನ ಏನು? ಈಕಿಗೆ ನಾವು ಎಷ್ಟೋ ಕಾಟ ಕೊಟ್ಟರು ಎಷ್ಟೋ ತೊಂದರೆ ಕೊಟ್ಟರು ಈಕಿ ಮಂದಿ ಮುಂದೆ ಹೋಗಿ ಹೇಳಲ್ಲ. ಅಂದ್ರೆ ಈಗ ಒಬ್ಬರ ಜೊತೆನೂ ನಾ ಮಾತಾಡಬೇಡ ಅಂದ್ರೆ ಮಾತಾಡಲ್ಲ. ನನ್ನ ಮಾತು ಮೀರ್ಲ ಇದ್ದದ ಮೀರ್ಲ ಮೀರ್ದ ಸೊಸಿ ಈಕಿ. ಅಂತದ್ರಾಗ ಈಕಿನ ನಾ ಕಳ್ಕೊಂಡ್ರೆ ನಾ ಸತ್ನಿ. ನಾ ಕುಂದ್ರಂದ್ರೆ ಕುಂದಿರ್ತಾಳ, ನಿಂದ್ರಂದ್ರೆ ನಿಂದಿರ್ತಾಳೆ. ಈಗಿನ ಕಾಲದಾಗ ಯಾ ಇಂಥ ಸೊಸಿ ಸಿಗ್ತಾಳೆ? ಒಬ್ರಿಗೆ ಹೇಳಿ ಹೇಳಲ್ಲ. ತವ್ರ ಮನೆಗೆ ಹೋಗಿ ಇಲ್ಲಿ ಸುದ್ದಿ ಬಿಡಲ್ಲ ಈಕಿ. ಅದಕ್ಕೆ ಅದಕ್ಕೆ ನಾ ಈಕಿನ ಇಟ್ಕೊಂಡಿರೋದು ಇಲ್ಲಿ. ಇಲ್ಲ ನನ್ನ ಕೈಯಾಗ ಯಾವಾಗ ಬಾಳೆ ಮಾಡ್ತಾಳೆ ಅಂತದ್ರಾಗ ಆ ಚಿಂಗಾಲ್ ನಿಂಗಿ ಬಾಳೆ ಮಾಡ್ಯಾಳ ನನ್ನ ಕಡೆ. ಬ್ಯಾಡ ಬೇಡ ನಿಂಗಿನ ಬ್ಯಾಡ ಅಂತ ಬಿಟ್ಟಿದ್ದೆ ಇದಕ್ಕನ. ನಾ ಹೇಳ್ದಂಗೆ ಕೇಳ್ಕೊಂತ ನಾಯಿ ಹೆಂಗೆ ಬಿದ್ದಿರ್ಬೇಕು. ನನಗೆ ಇಂಥದ್ದೊಬ್ಬರು ಬೇಕಾಗಿತ್ತು. ಮನೆ ಕೆಲಸದವ್ರನ್ನ ಇಟ್ಕೊಳಕ್ಕೆ ನಮಗೆ ಅಷ್ಟೊಂದು ಇದಿಲ್ಲ. ಸೊಸಿ ಅಂತ ಬಂದಾಕಿನ ಇದೇ ರೀತಿ ಕೇವಲವಾಗಿ ನೋಡ್ಕೋಬೇಕಾ. ಹ್ಞೂ. <laughs> ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನೀನು ಒಂದಿನ ವಿಡಿಯೋ ಮಾಡಿ ಹಾಕೋಕ್ಕಾಗಲಿಲ್ಲ, ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ಇವತ್ತು ಸಾಧ್ಯ ಆದ್ರೆ ಈಗ ತಾಯಿಲೆ ತಬ್ಲಿ ಹಾಕ್ತೀನಿ. ಅದಾದಮೇಲೆ ಸಾಧ್ಯ ಆದ್ರೆ ಸಂಜೆಗೆ ನಾಲ್ಕು ಗಂಟೆಗೆ ಅಕ್ಕ ತಂಗಿ ಸೀರಿಯಲ್ ಹಾಕ್ತೀನಿ. ಯಾಕಂದ್ರೆ ಇವತ್ತು ನೀನು ಊರಿಗೆ ಹೋಗಿದ್ದಕ್ಕೆ ಇವತ್ತು ಮನೇಲಿ ಭಾಳ ಕೆಲಸ ಅದಾವ, ಅರಬಿ ಒಗಿಬೇಕು, ಎಲ್ಲ ಮಾಡಬೇಕು. ರಾತ್ರಿ ಹನ್ನೊಂದು ಗಂಟೆದಾಗ ಸ್ವಲ್ಪ ಮಾಡಿ ಇಟ್ಟಿದ್ದೀನಿ ವಿಡಿಯೋ. ಆಮೇಲೆ ನನ್ನ ಮಗಳು ಸಣ್ಣವಳದಳಲ್ಲ, ಅಳಕತ್ಲ. ಹಾಗಾಗಿ ಮತ್ತೆ ಬೆಳಗ್ಗೆ ಎದ್ದು ನಾಷ್ಟ ಅಷ್ಟು ಮಾಡಿ ಅವ್ರಿಗೆ ಕೊಟ್ಟು ಮತ್ತೆ ಆಕಿನ ಮಲಗಿಸಿ ಈಗ ಮತ್ತೊಂದು ಸ್ವಲ್ಪ ಬೆಳಗ್ಗೆ ಬುಧವಾರ ಬೆಳಗ್ಗೆ ಮಾಡಿ ಎರಡು ಕೂಡಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಅಂದ್ರೆ ಸ್ವಲ್ಪ ಮಾಡಿಟ್ಟಿದ್ದೆ, ಮತ್ತು ಈಗ ಸ್ವಲ್ಪ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ನಿಮ್ಗೆ ನೀನು ಒಂದಿನ ಹಾಕ್ದಕ್ಕೆ ಬೇಜಾರಾಗಿರ್ಬೇಕು, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಒಂದಿನೂ ಮಿಸ್ ಮಾಡಲ್ಲ. ಈಗ ತಾಯಿಲೆ ತಬ್ಲಿ ಹಾಕಿದ್ದೀನಿ ನೋಡಿರಿ.
ಸಂಜೆ ನಾಲ್ಕು ಗಂಟೆಗೆ ಅಕ್ಕ ತಂಗಿ ಹಾಕ್ತೀನಿ. ಆದಷ್ಟು ಲಘುನು ಆದ್ರೆ ಅಂದ್ರೆ ಇದನ್ನ ನಾನು ಮಾಡಿ ಇದನ್ನ ಅಪ್ಲೋಡಿಗೆ ಹಾಕಿ ಇದು ಎಕ್ಸ್ಪೋರ್ಟ್ ಆಗಿ ಇದನ್ನೆಲ್ಲ ನಾನು ಮತ್ತೆ ಹೋಗಿ ಎಡಿಟಿಂಗ್ ಮಾಡಿಕೊಂಡು ಅದನ್ನು ನಾನು ನಿಮಗೆ ಅಪ್ಲೋಡ್ ಮಾಡಿ ಹಾಕೋಷ್ಟರಲ್ಲಿ ಮೂರು ಅವರ್ ಮೂರು ತಾಸು ಬೇಕು ನನಗೆ. ಅದಾದಮೇಲೆ ಅದು ಅದಾದ ಮೇಲೆ ಮತ್ತೊಂದು ವಿಡಿಯೋ ಮಾಡಿ, ಒಂದು ಸ್ವಲ್ಪ ಕೆಲಸನೂ ಇರುತ್ತಲ್ಲ ಮನೇದು, ಮತ್ತೊಂದು ವಿಡಿಯೋ ಮಾಡಿ ಆಮೇಲೆ ಅದನ್ನು ವಿಡಿಯೋ ಹಾಕಬೇಕಾದ್ರೆ ಮತ್ತೆ ಮೂರು ಅವರ್ ಬೇಕು. ಅಂದರೆ ನನಗೆ ನಾಲ್ಕು ಗಂಟೆ ಟೈಮ್ ಬೇಕು. ಅಷ್ಟರಲ್ಲೇ ಜಲ್ದಿ ಆತಂದ್ರೆ ಮತ್ತೆ ನಾನು ಲಘು ಹಾಕಿ ಹಾಕ್ತೀನಿ, ಬೇಜಾರು ಮಾಡ್ಕೋಬೇಡ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ ಎಲ್ಲರಿಗೂ thank you so much. ಹಂಗೆ ನನ್ನ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಮತ್ತು ವ್ಯೂಸ್ ವ್ಯೂಸ್ ವ್ಯೂವರ್ಸ್ಗೆ ಎಲ್ಲರಿಗೂ thank you so much ಅಂತ ಹೇಳ್ತಾ, ಈ ಕತೆ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಹಂಡ್ರೆಡ್ ಮೇಲೆ ಲೈಕ್ಸ್ ಬರಲಿ ಅಂತ ಅನ್ಕೋತೀನಿ. ಯಾರೆಲ್ಲ ಏನಾದರೂ ಅನಿಸಿಕೆಗಳಿದ್ರೆ ನನ್ನ ಜೊತೆ ಕಮೆಂಟ್ ಬಾಕ್ಸ್ ಓಪನೇ ಇರ್ತೈತಿ, ನನ್ನ ಜೊತೆ ಕಮೆಂಟ್ ಮಾಡಿ ಮಾತಾಡಿ ಅಂತ ಹೇಳ್ತಾ thank you, thanks a lot. ಮತ್ತು ಅನ್ನಂಗೆ ನಾನು ನಾಳೆ ಒಂದು ಸ್ವಲ್ಪ ಲೈವ್ ಬರ್ಬೇಕನ್ನತ್ತೀನಿ. ಯಾರೆಲ್ಲ ನನ್ನ ಲೈವ್ಗೆ ಜಾಯಿನ್ ಆಗ್ತೀರಾ ಅನ್ನೋರು ನನಗೆ ಇವತ್ತು ಕಮೆಂಟ್ ಮಾಡಿರಿ. ಮತ್ತು ನೀವು ಟೈಮಿಗೆ ಕೊಡ್ರಿ ನನಗೆ, ಯಾವ ಟೈಮಿಂಗಿಗೆ ನಾನು ಲೈವ್ ಬರಬೇಕು ಅಂತ. ಆ ಟೈಮಿಂಗು ನನಗೆ ಅಡ್ಜಸ್ಟ್ ಆಗುತ್ತೆ ಅಂತ ನೋಡಿಕೊಂಡು ನಾನು ನಿಮಗೆ ನಾಳೆ ಪೋಸ್ಟ್ ಮಾಡ್ತೀನಿ, ಯೂಟ್ಯೂಬಲ್ಲಿ ಪೋಸ್ಟ್ ಮಾಡ್ತೀನಿ. ಅದನ್ನು ನೋಡಿಬಿಟ್ಟು ನನಗೆ ರಿಪ್ಲೈ ಮಾಡಿ. ನಾನು ನಿಮ್ಗೆ ಲೈವ್ ಬಂದು ನಿಮ್ಮ ಜೊತೆ ಎಲ್ಲ ನಾನು ನನ್ನ ಕಷ್ಟ ನನ್ನ ಸುಖದ ಬಗ್ಗೆ ನಾನೆಲ್ಲ ಹೇಳ್ಕೊತೀನಿ. Thank you so much.